ತಪ್ಪದೆ ತಪ್ಪದೆ ಮತದಾನ ಮಾಡೋಣ. ತಪ್ಪದೆ ತಪ್ಪದೆ ಚುನಾವಣಾ ಪರ್ವ, ಚುನಾವಣಾ ಪರ್ವ.
ಯಾಕೆ ಮತದಾನ ಮಾಡಬೇಕು ಅದನ್ನ ಬಗ್ಗೆ ಕೂಡ ನೀವು ಮನ್ನಟ್ಟು ಮಾಡ್ಕೋಬೇಕು ಮತದಾರರು. ಬೇಡ ಅಂತೀಯಲ್ಲ ಅಂತೇಳಿ ನಾವು ಜಿಲ್ಲಾ ಜಾಗೃತ ಮತದಾರ ವೇದಿಕೆ ಸಂಚಾಲಕರಾಗಿ ಇಲ್ಲಿ ಬಂದಿದ್ದೀವಿ. ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಮಹಾನಗರ ಪಾಲಿಕೆಯಿಂದ ಅನೇಕ ವಿನೂತನವಾದ ಕಾರ್ಯಕ್ರಮಗಳನ್ನ ಶಿವಮೊಗ್ಗ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದಾರೆ. ಸ್ವೀಪ್ ಸಮಿತಿಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಸಿ ಇ ಒ ಮತ್ತು ಮಹಾನಗರ ಪಾಲಿಕೆ ಕಮಿಷನರ್ ಅವರ ನೇತೃತ್ವದಲ್ಲಿ ಅನೇಕ ಕಾರ್ಯಕ್ರಮಗಳಾಗ್ತಾ ಇದೆ. ನಾವು ನಾಗರಿಕರಾಗಿ, ಮತದಾರರಾಗಿ ಅವ್ರ ಜೊತೆ ಯಾಕೆ ಕೈ ಜೋಡಿಸ್ತಾ ಇದ್ದೀವಿ ಅಂದರೆ, ಉದಾಹರಣೆಗೆ ಇವತ್ತು ಮಹಾನಗರ ಪಾಲಿಕೆನವರು ಇವತ್ತು ಒಂದು ಅವರ ನೇತೃತ್ವದಲ್ಲಿ ಒಂದು ಕ್ಯಾಂಡ್ಲ್ ಜಾಥಾ ಮಾಡ್ತಾ ಇದ್ದಾರೆ. ಕ್ಯಾಂಡ್ಲ್ ಜಾಥಾ ಅಂದರೆ ಬರೀ ಕ್ಯಾಂಡ್ಲ್ ಜಾಥಾ ಅಲ್ಲ. ಕ್ಯಾಂಡ್ಲ ಜಾಥಾದ ಉದ್ದೇಶ ಏನಂತ ಹೇಳಿದ್ರೆ, ಅಂಧಕಾರದಿಂದ ಬೆಳಕಿನೆಡೆಗೆ ಜನರನ್ನ ಕರೆತರುವಂಥದ್ದು ಏನಿದೆಯಲ್ಲ, ಅಂಧಕಾರ ಅಂತ ಹೇಳಿದ್ರೆ ಮತಗಟ್ಟೆಗೆ ಬರದೇ ಇರೋದು, ಮತದಾನದಿಂದ ದೂರ ಉಳಿತಕ್ಕಂಥದ್ದು ಅಂಧಕಾರ. ಮತಗಟ್ಟೆಗೆ ಬರಬೇಕು ಅಂತೇಳಿ ಪ್ರೇರಣೆ ಕೊಡಲಿಕ್ಕೆ ಇವತ್ತು ಕ್ಯಾಂಡ್ಲ ಜಾಥಾನವ್ರು ಮಾಡ್ತಾ ಇದ್ದಾರೆ. ಇದು ಬಹಳ ವಿಶೇಷವಾದಂಥ ಅರ್ಥ ಇವತ್ತು. ಆ ದೃಷ್ಟಿನಲ್ಲಿ ಬಹಳ ಜನ ನನ್ನ ಒಂದು ಓಟಿಂದ ಏನಾಗುತ್ತೆ ಅನ್ನೋ ಭಾವನೆ ಇದೆ, ಅದು ತಪ್ಪದು. ಆ ನನ್ನ ಪ್ರತಿಯೊಂದು ಓಟು ಬಹಳ ಅಮೂಲ್ಯ, ಅದರಲ್ಲೂ ಬಹಳ ಎಥಿಕಲ್ ವೋಟ್ ಆಗಬೇಕು ಅಂತಕ್ಕಂಥದ್ದು ನಮ್ಮ ಚುನಾವಣಾ ಆಯೋಗ ಮತ್ತು ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ, ಜಿಲ್ಲಾ ಪಂಚಾಯತ್ನ ಒಂದು ಉದ್ದೇಶ. ಅದಕ್ಕೋಸ್ಕರ ನಾವು ಜಾಗೃತ ಮತದಾರರನ್ನ ಜಾಗೃತ ಮಾಡಲಿಕ್ಕೆ ಸರ್ಕಾರದ ಜೊತೆಗೆ ನಾವು ಕೂಡ ಕೈ ಜೋಡಿಸಿದ್ದೀವಿ. ಈ ಈ ದೃಷ್ಟಿನಲ್ಲಿ ಬರೀ ಕ್ಯಾಂಡ್ಲ ಜಾಥಾ ಮಾತ್ರ ಅಲ್ಲ, ಶಿವಮೊಗ್ಗ ಜಿಲ್ಲೆಯಲ್ಲಿ ಸ್ವೀಪ್ ಸಮಿತಿಯಿಂದ ಅನೇಕ ವಿನೂತನವಾದ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಸೈಕಲ್ ಜಾಥಾ ಇರ್ಬೋದು, ರಂಗೋಲಿ ಸ್ಪರ್ಧೆಗಳಿರ್ಬೋದು, ಪ್ರತಿ ಏರಿಯಾಗಳಿಗೆ ನಾಳೆ ಬುಧವಾರದಿಂದ ಪ್ರತಿ ಏರಿಯಾಗಳಿಗೆ ಪ್ರತಿ ದಿವಸ ಬೆಳಗ್ಗೆ ಮಾನ್ಯ ಡಿ ಸಿ ಅವರು, C E O, S P ಅವರು ಮತ್ತು ಮಹಾನಗರ ಪಾಲಿಕೆ ಅಧಿಕಾರಿಗಳು, ಕಮಿಷನರ್ ಸಮೇತ ಸೊ ಜ ಸಾರ್ವಜನಿಕರ ಜೊತೆ ಪ್ರತಿ ದಿವಸ ಬೆಳಗ್ಗೆ ವಾಕರ್ಸ್ ಜೊತೆಗೆ ಮೀಟ್ ಮಾಡ್ತಾ ಇದ್ದಾರೆ. ಅನೇಕ ಕಾರ್ಯಕ್ರಮಗಳು ವಿನೂತನವಾಗಿ ಆಗ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಮತದಾನ ಆಗಲಿಕ್ಕೆ ಬೇಕಾದಂಥ ಎಲ್ಲ ಪ್ರಯತ್ನಗಳನ್ನು ಸರ್ಕಾರ ಮತ್ತು ಸಾರ್ವಜನಿಕರ ಜೊತೆಗೂಡಿ ಇವತ್ತು ನಾವು ಮಾಡ್ತಾ ಇದ್ದೀವಿ. ಅದಕ್ಕೆ ಎಲ್ಲರ ಸಹಕಾರ ಮುಖ್ಯ. ನಿಮ್ಮೆಲ್ಲರ ಸಹಕಾರವನ್ನು ನಾವು ಬಯಸ್ತಾ ಇದ್ದೀವಿ. ಚುನಾವಣಾ ಆಯೋಗಕ್ಕೆ ನಾವೆಲ್ಲ ಕೈ ಜೋಡಿಸೋಣ. ಇಲ್ಲಿ ಯಾವುದೇ ಪಕ್ಷ ಭೇದ ಇಲ್ಲ. ಸೊ ಯಾವುದೇ ಜಾತಿ ಮತಗಳ ಆಧಾರದ ಮೇಲೆ ಓಟ್ ಕೇಳ್ಕೂಡ್ದು, ಎಥಿಕಲ್ ವೋಟಿಂಗ್ ಆಗಬೇಕು, ಯಾವುದೇ ಆಮಿಷಗಳಿಗೆ ಒಳಗಾಗಬಾರ್ದು. ಮತ್ತು ಚುನಾವಣಾ ಅಕ್ರಮಗಳ ಪಟ್ಟಿಯನ್ನು ಇವತ್ತು ಮಾನ್ಯ ಜಿಲ್ಲಾ ಪಂಚಾಯತ್ನ ಸಹಯೋಗದಲ್ಲಿ ನಾವು ಜಿಲ್ಲಾ ಪಂಚಾಯತ್ ಅಬ್ದುಲ್ ನಜೀರ್ ಸಾಬ್ ಸಭಾಂಗಣದಲ್ಲಿ ಈಗ ತಾನೇ ಒಂದು ಜಿಲ್ಲೆಯ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳ ಜೊತೆ ಒಂದು ಸಮಾಲೋಚನೆ ಆಯಿತು. ಮಾನ್ಯ ಸಿ ಇ ಅವರು ಅದನ್ನು ತೆಗೆದುಕೊಂಡಿದ್ದರು, ಡಿ ಸಿ ಅವರು, ಕಮಿಷನರ್ ಕೂಡ ಅದಕ್ಕೆ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಉದ್ದೇಶ ಏನು ಅಂತ ಹೇಳಿದ್ರೆ, ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಜಾಗೃತಿಯನ್ನು ಮೂಡಿಸಬೇಕು, ಬಿ ಎಲ್ ಒಗಳಲ್ಲಿ ಜಾಗೃತಿಯನ್ನು ಮೂಡಿಸಬೇಕು, ಜಿಲ್ಲೆಯಲ್ಲಿ ಪಾರದರ್ಶಕವಾದಂಥ ಮತದಾನ ಆಗಬೇಕು ಅಂತಕ್ಕಂಥ ಒಂದು ಉದ್ದೇಶ. ಅದರಿಂದ ಎಲ್ಲರ ಸಹಯೋಗವನ್ನು ನಾವು ಬಯಸ್ತಾ ಇದ್ದೀವಿ.
ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಮತ್ತು ಮಹಾನಗರ ಪಾಲಿಕೆಯ ವತಿಯಿಂದ ಕ್ಯಾಂಡಲ್ ಜಾಥಾವನ್ನು ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಮತದಾನದ ಜಾಗೃತಿಯನ್ನು ಜನರಲ್ಲಿ ಮೂಡಿಸಬೇಕು ಅನ್ನುವಂತಹ ಒಂದು ಕಾರಣಕ್ಕಾಗಿ ಹಲವಾರು ಕಾರ್ಯಕ್ರಮಗಳನ್ನು ನಾವು ಪಾಲಿಕೆ ವತಿಯಿಂದ ಹಮ್ಮಿಕೊಳ್ತಾ ಇದ್ದೀವಿ. ಅಂತಹ ಒಂದು ಕಾರ್ಯಕ್ರಮದಲ್ಲಿ ಕ್ಯಾಂಡಲ್ ಜಾಥಾವೂ ಕೂಡ ಒಂದಾಗಿದೆ. ಕೆಲವೊಂದು ಪ್ರದೇಶಗಳಲ್ಲಿ ಕಡಿಮೆ ಮತದಾನ ಆಗಿದೆ. ಅಂತಹ ಪ್ರದೇಶಗಳನ್ನು ನಾವು ಕವರ್ ಮಾಡಿಬಿಟ್ಟು ಅಲ್ಲೆಲ್ಲವೂ ಕೂಡ ಎಲ್ಲರನ್ನ ಸೇರಿಸ್ಕೊಂಡು ಒಂದು ಕಾರ್ಯಕ್ರಮಗಳನ್ನು ಮಾಡೋದ್ರ ಮೂಲಕ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ಇವತ್ತು ಕ್ಯಾಂಡಲ್ ಜಾಥಾ ಏನಾಯಿತು, ಇಪ್ಪತ್ತೊಂದನೇ ತಾರೀಕು ನಾವು ಸೈಕಲ್ ಜಾಥಾವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಹಾಗೇನೆ ವಿಶೇಷ ಚೇತನರಿಗಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಟ್ರಾನ್ಸ್ಜೆಂಡರಿಗೆ ಸಂಬಂಧಪಟ್ಟ ಹಾಗೂ ಕೂಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇದ್ದೀವಿ. ಧನ್ಯವಾದ.
ಮಾಡ್ತಾ ಇದ್ದೇವೆ. ನಾನು ಸಿ ಎಸ್ ಗಾಯತ್ರಿ, ಜಿಲ್ಲಾ ಪಂಚಾಯತ್ ಮುಖ್ಯ ಯೋಜನಾಧಿಕಾರಿಯಾಗಿದ್ದೇನೆ. ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರಾದ ಸ್ನೇಹಲ್ ಸುಧಾಕರ್ ಲೋಖಂಡೆ ಅವರು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರಾಗಿದ್ದು, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಸ್ವೀಪ್ ಸಮಿತಿಯ ನೋಡಲ್ ಅಧಿಕಾರಿಯಾಗಿರ್ತಾರೆ. ಅವರ ಮಾರ್ಗದರ್ಶನದಲ್ಲಿ ನಾವು ಮಹಾನಗರ ಪಾಲಿಕೆ ವತಿಯಿಂದ, ಜಿಲ್ಲಾ ಪಂಚಾಯತ್ ವತಿಯಿಂದ ಹಾಗೂ ವಿವಿಧ ನಗರ ಸ್ಥಳೀಯ ಸಂಸ್ಥೆಗಳ ಮೂಲಕ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಈ ಬಾರಿಯ ಸ್ವೀಪ್ ಸಮಿತಿಯಲ್ಲಿ ಪ್ರಮುಖವಾಗಿ ನಾವು ಗುರಿ ಇಟ್ಕೊಂಡಿರೋದಂದ್ರೆ, ಹೋದ Loka sabha ಚುನಾವಣೆಯಲ್ಲಿ ಯಾವುದು ಕಡಿಮೆ ಮ ಪರ್ಸೆಂಟೇಜ್ ಮತದಾನ ಆಗಿದೆಯೋ ಅಂತಹ ಮತಗಟ್ಟೆಗಳ ವ್ಯಾಪ್ತಿಯಲ್ಲಿ ಅನೇಕ ಜಾಗೃತಿ ಕಾರ್ಯಕ್ರಮಗಳನ್ನು ವಿನೂತನ ರೀತಿಯಲ್ಲಿ ಹಮ್ಮಿಕೊಳ್ತಾ ಇದ್ದೀವಿ. ಬರೀ ಕಾಲ್ನಡಿಗೆ ಜಾಥಾ, ಬೈಕ್ ಜಾಥಾ, ಸೈಕಲ್ ಜಾಥಾ ಅಲ್ಲದೆ ಇನ್ಕ್ಲೂಸಿವ್ ಆಗಿ, ಅಂದರೆ ಮತದಾರರು ಕೂಡ ನಮ್ಮ ಚಟುವಟಿಕೆಗಳಲ್ಲಿ ಒಳಗೊಳ್ಳುವ ರೀತಿಯಲ್ಲಿ ಅವರಿಗೆ ವಿವಿಧ ರೀತಿಯ ಕ್ರೀಡೆಗಳನ್ನು ಆಡಿಸೋ ಮೂಲಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಮತದಾರಗಳನ್ನ ಮತಗಟ್ಟೆಗೆ ಸೆಳೆಯುವ ವಿವಿಧ ಕಾರ್ಯಕ್ರಮಗಳಾಗ್ತಾ ಇದ್ದಾವೆ. ಹೋದ ಬಾರಿ ಶೇಕಡ ಎಪ್ಪತ್ತಾರರಷ್ಟು ಮತದಾನ ಆಗಿದೆ. ಈ ಬಾರಿ ಶೇಕಡ ನೂರಕ್ಕೆ ನೂರರಷ್ಟು ನಮ್ಮ ಗುರಿ ಇದೆ. ಆ ನೂರಕ್ಕೆ ಗುರಿ ಇಟ್ಕೊಂಡು ಹೋದ್ರೂ ಅಟ್ಲೀಸ್ಟ್ ನಾವು ನೈಂಟಿ ಫೈವ್ ಪರ್ಸೆಂಟ್ ಆದರೂ ಈ ಬಾರಿ ಮತದಾನ ಮಾಡಿಸೇ ಮಾಡಿಸ್ತೀವಿ. ನಮ್ಮ ಚುನಾವಣಾ ಪರ್ವ ದೇಶದ ಗರ್ವ. ನೋಡಿ, ನಾವು ಶಿವಮೊಗ್ಗ ಜನ ಖಂಡಿತ ಮಾಡೇ ಮಾಡ್ತೀವಿ ಮತದಾನ. ಈ ಒಂದು ಘೋಷವಾಕ್ಯಗಳ ಮೂಲಕ ನಾವು ಮತದಾರರನ್ನ ಸೆಳೀತಾ ಇದ್ದೀವಿ. ಶಿವಮೊಗ್ಗ.
ಎಲ್ಲರಿಗೂ ನಮಸ್ಕಾರ. ಏಳು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮಗೆಲ್ಲರಿಗೂ ಗೊತ್ತಿದೆ, ಮತ ಹಬ್ಬ ಬರ್ತಾ ಇದೆ, ಪ್ರಜಾಪ್ರಭುತ್ವ ಹಬ್ಬ. ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಹಬ್ಬ ಇದ್ದರೆ ಎಷ್ಟು ಖುಷಿಯಿಂದ ನಾವು ಆಚರಣೆ ಮಾಡ್ತೀವಿ. ಈ ಒಂದು ರಾಷ್ಟ್ರ ಹಬ್ಬ, ಈ ಹಬ್ಬದಲ್ಲಿ ನಾವು ನೀವು ಎಲ್ಲ ಅರ್ಹ ಮತದಾರರು ಎಲ್ಲಿದ್ರೂ ಸಹ ನಾವು ಮತಗಟ್ಟೆಗೆ ತೆರಳಿ ನಾವು ಮತ ಚಲಾಯಿಸಬೇಕಂತ ಹೇಳಿ ಈ ಮೂಲಕ ಸ್ವೀಪ್ ಸಮಿತಿಯಿಂದ ಮತ್ತು ಸಿ ಎಮ್ ಸಿ ವತಿಯಿಂದ ನಾವು ಕೇಳ್ಕೊಳ್ತಿದ್ವಿ. ಅತಿ ಮುಖ್ಯವಾಗಿ ಮತದಾನದ ಜೊತೆಗೆ ನಮಗೆ ಕಡ್ಡಾಯವಾಗಿ ಮತ ಚಲಾಯಿಸೋದ್ ಮೂಲಕ ನೈತಿಕ ಮತದಾನ ಆಗಬೇಕು. ನಮ್ಮ ಕಣ್ಣ ಮುಂದೆ ಯಾವುದಾದ್ರೂ ಅಕ್ರಮಗಳು ನಡೀತಿದ್ದ ಇದ್ದಲ್ಲಿ ನಾವು ಪ್ರಜ್ಞಾವಂತ ನಾಗರಿಕರಾಗಿ, ಪ್ರಜೆಯಾಗಿ ನಮ್ಮ ಕರ್ತವ್ಯ ಅದೆಲ್ಲ ಮಾಹಿತಿಗಳು ಇಡೀ ನಮ್ಮ ಚುನಾವಣಾ ಚುನಾವಣಾ ಆಯೋಗದ ಒಂದು ಆ್ಯಪ್ ಇದೆ, ಸಿ ವಿಜಿಲ್. ಆ ಆ್ಯಪ್ ಮುಖಾಂತರ ನಾವು ದೂರು ಸಲ್ಲಿಸ್ಬೋದು ಮತ್ತು ದೂರುದಾರರ ಮಾಹಿತಿಯನ್ನು ಗೌಪ್ಯವಾಗಿ ಇಡಲಾಗುವುದು ಅಂತ ಹೇಳಿ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ. ಮತ್ತು ಅದ್ರ ಜೊತೆಗೆ ಅಕಸ್ಮಾತ್ ಅವ್ರ ಹತ್ರ ಯಾವುದಾದ್ರೂ ಸ್ಮಾರ್ಟ್ಫೋನ್ ಇಲ್ಲ ಅಂತ ಹೇಳಿದ್ರೆ ಒನ್ ನೈನ್ ಫೈವ್ ಜೀರೋಗೂ ಸಹ ಅವರು ವರದಿ ಮಾಡ್ಬೋದು, ದೂರು ಸಲ್ಲಿಸಬಹುದು. ಹಾಗಾಗಿ ನಾವು ಕರ್ತವ್ಯ ನಿಭಾಯಿಸ್ಬೋದು ಅಂತ ಹೇಳಿ ಹೇಳ್ತಾ ನನ್ನ ಮಾತು. ಧನ್ಯವಾದಗಳು.